ಲಗ್ ತಡವಿದ್ರೆ ಲಲ್ಲಿ ಹಿಂದೆ ಯಾರೋ ಬಿಟ್ಟಿಲ್ಲ ಬಂದು ಯಾರೋ ಬಿಟ್ಟೋದಿಲ್ಲ ಕುತಿ ಮೇಲೆ ಹೋಗ್ಬಿಟ್ರೆ ಹೋಗಿದೆ ಹೊಸ ಬಿ ಎಂ ಡಬ್ಲು ಕಾರ್ ತಗೊಂಡಿದ್ದೀನಿ ಆ ಕಾರ್ ತಗೊಂಡ್ಬಿಟ್ರೆ ಕಾರ್ ಬಂದ್ ಹಾಕ್ಸಿ ಬಿಡ್ತಿಯಿಲ್ಲೋ ಅಲ್ ಬಲಿ ಬರ್ತೀಯ ಪುತ್ತೂರ್ನೆಗೆ ನಮ್ಮ ಅಕ್ಕನ ಮನಿಗೆ ತಿಂದ ಬೋಸೊಡಿಕೆ ನೀನು ಪುತ್ತೂರ್ನಾಗ ಯಾರದಲ್ಲೇ ತಿಂದದ್ದು ಉಪ್ಪಿಟ್ಟಲ್ಲಿ ನೀನು ನನ್ನ ಸ್ವಂತ ಅಕ್ಕಂದು ತಿಂದದ್ದು ನೀನು ನಿನ್ನಕ್ಕನಂತೀಯ ನನಗೆ ಅಲೇ ಬೋಸೊಡಿಕೆ ಮರ್ಯಾದೆ ಕೊಡಕಲ್ಲಿ ನೀನು ಹೆಣ್ಣು ಮಕ್ಕಳಿಗೆ ರಾಸ್ಕಲ್ ಫೇಕ್ ಲಾಯರ್ ನನ್ನ ಮಗನೇ ಕುಡುಪಲಿ ಕುತ್ತಿಗೆ ಮೇಲೆ ಕಾಲಿಡ್ತಾ ನಿಂತೀಯ ಅಟೆಂಪ್ಟ್ ಟು ಮರ್ಡರ್ ಹಾಕಿ ಬಿಡ್ದ ಕೇಸ್ ನಿನಗೆ ರುಬ್ಬಿ ಹದಿನೈದು ದಿವಸ ಹಾಕ್ಯಾರಲ್ಲ ರಾಣೆ ಮನೂರಿ ಬಾ ನಿನಗೆ ಲೈ ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸಲಿಲ್ಲ ಅಪ್ಪಗ ಹುಟ್ಟಿಲ್ಲ ನಾನು ದಟ್ ಈಸ್ ಮಿಸ್ಟರ್ ಒರಿಜಿನಲ್ ಅಡ್ವೊಕೇಟ್ ಅಟೆಂಪ್ ಮರ್ಡರ್ ಬಾ ನನ್ನ ಮನೀ ನೀನ್ ಬೇಕು ನೀ ಗಂಡಸ್ತಾನಿದ್ರೆ ನೀನ್ ನಿಜವಾಗಲೋ ಇಬ್ಬರ ಹೆಂಡ್ರ ಮುದ್ದಿನ ಗಂಟಾಗಿದ್ರೆ ಆ ಸೋ ಔಟ್ರ್ ಔಟ್ರ್ ಔಟ್ಸೈಡ್ ಸುವರ್ಣಸು ಹಂಸ ನನ್ನ ಮಾಡಿದೆ ಕಣಲ್ಲುಟಗ ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ ನೀನು ಬಿ ಪಿ ಶುಗರ್ ಒಳರೋಗ ಹೊರ ರೋಗ ಎಲ್ಲ ರೋಗನ ಅದ ನಿನಗೆ ಡಾಕ್ಟರ್ ಚೆಕ್ ಮಾಡಿಸ್ ಬ್ಲಡ್ ಟೆಸ್ಟ್ ಮಾಡಿಸ್ ನೀನು ಲೇ ಇವತ್ತಿನವರೆಗೆ ಏನ್ ಹಂಗೆ ಎಂತದಿಲ್ಲ ಕುಸ್ತಿ ಅಕಾಡ ಗಂಡಸದ್ರ ಬಾ ಬಾರಲೆ ಗಂಡ್ಸಾದ್ರ ನೀನ ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ ನಿನ್ನ ನಾ ಚಿತ್ತು ಮಾಡ್ತಾನ ನನ್ನ ನೀತ್ತು ಮಾಡ್ತೀನಿ ನೋಡ ಬಿಡಣ ತಾಕತ್ತದ್ರ ಬಾರಲೆ ಹೊಲಸ ಹೊಲಸೆಂತ ಭಾಷೆ ಮಾತಾಡ್ತಾನಾಚಿ ಏನಂತ ಏನಂತೇಳಿದಿನಿ ನೀನು ಗರಡಿ ಮನೆ ಆಕಾಡ ಮಾಡಿದ ನಾನ ಹರಿಹರ ಎಮ್ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ್ ಶಿಷ್ಯ ತುಮ್ಮಿನಿ ಕಟ್ಟಿ ಕಿಸ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನ ಏನಂತೇಳಿದೀನಿ ನೀನು ಆ ಪ್ರಾಣಿ ಮನೋರ ಶೇಖಪ್ಪ ಬುರ್ಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಪೀಳಿಸಿ ಓದ್ಬೇಕಾರ ಏನಂತ ತಿಳಿದಿಲ್ಲ ನೀನ ಮ್ಯಾಲ ಹಳ್ಳಿ ತಿಂದು ನೀನ್ ಯಾರ ದುಡಿದು ತಿಂದ ನೀನು ತಂದಿಲ್ಲ ನೀನು ಹೊಡ್ ತಿಂದ ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ ಆ ನೀನ ಅಂದ್ರ ಅಗ್ರಿಕಲ್ಚರ್ ಇನ್ಕಮ್ ಐತಿ ಒಕಾಲತ್ತು ದುಡಿಮೆ ಐತಿ ನಿಂದೇನ ಐತಿ ಬೊಂಬು ಬೊಂಬ್ ಹೋದ ರಮೇಶ್ ಜಾರಕಿಹೊಳಿ ಮೇಡಮ್ ನನ್ನ ಸಿಡಿ ಬಿಡಕ ಅವ್ರ ಏನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ ರಮೇಶ್ ಜಾರಕಿಹೊಳಿಗೋದ ಚನ್ನಣ್ಣವ್ರಿಗೆ ಹೋದ ಇವ್ ನನಗ ಏನು ನಿಮ್ಮ ಅಪ್ಪನ್ ತಿಂದ ನನಲ್ಲಿ ಆ ಅಪ್ಪ ಇಲ್ಲಿ ಒಟ್ಟಿ ಹೊಲದ್ ಹೊಟ್ಟೆ ಹೊಡೆದ್ಬಿಟ್ರೆ ಹೊಟ್ಟೆ ಹೊರ ಬರ್ತಾವೆ ಒಳ್ಳೆ ಯಾರು ಹೊಡೆದಲ್ಲ ಅದ ಕೈ ತಗೊಳದಲ್ಲ ನೀ ಕುದಿಗೆ ಮೇಲೆ ಕಾರ್ ಇಡ್ತೀಯ ನೀನು ಪವಿತ್ರವಾದ ಗರ್ಭಕ ಹುಟ್ಟಿದ್ರೆ ನೀನು ಬಂದ ನನ್ನ ಬಿಎಂ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡ್ಬೇಕು ಅವನಿಗೆ ಹೆದರ್ಸ್ತೀಯಲ್ಲ ನೀನು ಯಾರಿಗೆಲ್ಲ ಹೆದರ್ಸ್ತೀನಿ ನೀನು ಆ ದರ್ಶನ ಮಾಡಿ ತಪ್ಪು ದರ್ಶನ ಅವ್ರಿಗೆ ಏನ್ ಮಾಡಬಾರ್ದಾಗಿತ್ತು ಆ ದರ್ಶನ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ ಯಾಕೆ ನನ್ನ ಸಾಯಿಸಿ ನೀನ್ ಜೈಲಿಗೆ ಹೋಗ್ಬೇಕಂತ ನಾ ನಾವು ಸಾವಿಗೆಲ್ಲ ಇರೋದಲ್ಲ ಲೇ ಹೇಳಿ ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು ನೀನನ್ನು ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪಾ ಅಂದ್ರೆ ನೀನು ಯಾರಿಗ ಲೇ ನೀನು ಕಂಡು ಸಾಧನ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕ ಜಗ್ಗ ಲೇ ನಿಮ್ಮ ಹುಟ್ಟಿದ್ರೆ ಬಾರ ಲೇ ಗಂಡಸೇ ಥೂ ನಾಚಿ ಗಟ್ಟವನೇ ನೀನು ಪವಿತ್ರವಾದ ಗರ್ಭ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು ಇಲ್ಲ ಒಪ್ಪ ರಾಸ್ಕಲ್ ಯಾವ ಎದುರಿಸ್ತೀಯ ನೀನು ಲೇ ಪುಟಾಚಿ ಯಾವ ಎದುರಿಸ್ತೀನಿ ನೀನು ನನ್ನ ಎದುರಿಸ್ತೀಯ ಲೇ ದುಡಿದು ತಿಂದು ಗಟ್ಟಿ ದೇಹ ಇದು ನಿನ್ನಂತರ ಹತ್ತು ಮಂದಿ ಬಂದ್ರೂ ಹೆದರ್ಸಲ್ಲೇ ಸೆಲ್ಫ್ ಡಿಫೆನ್ಸ್ ಸೆಕ್ಷನ್ ನೈಂಟಿ ಫೋರ್ ಕೆಳಗೆ ನೂರ ಐವತ್ ಮಂದಿ ಬಂದ್ರೆ ಹೆದರಿಲ್ಲೇ ಜಗ್ಗ ನಿನ್ನ ಅಣಪೇತೋ ನೀರು ಜೊಂಡು ಮಾಡಿ ರೀ ಮೈ ಕೈ ಕಸುವಲ್ಲಿ ಶಕ್ತಿನೇ ಇಲ್ಲ ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳ್ನೆ ನೀರೈ ನಿನ್ ತೋಳನೆ ನನ್ನ ತೋಳನೆಗೈತ್ ನಮ್ಮಲ್ಲಿ ಶಕ್ತಿ ಮಯೂರ ಹೊರ್ಮ ಕೃಷ್ಣ ದೇವರಾಯ ಅಯ್ಯೋ ಲೇ ಶಿವನನ್ನ ಎದುರಿಸಿದ ಮಾರ್ಕಂಡೇಶ್ವರ ವಂಶ ಕಣಲೆ ನಂದು ನಾ ಚಿಗ್ಗಟ್ಟವನೇ ಯಮನ್ನ ಎದುರಿಸಿದ್ರೆ ನಂಬುದು ಅಂತ ವಂಶ ನಂದು ನೀನು ಗಂಡಸಾದ್ರೆ ಬಾ ಕುತ್ತಿಗೆ ಮೇಲೆ ಕಾಲಡು ನೀನು ಬಿಎಂ ಡಬ್ಲ್ಯೂ ಅಲ್ಲ ರೈಲ್ವೆನೇ ತಗೊಂಬಾ ಬಿಎಂ ಡಬ್ಲ್ಯೂ ರೈಲ್ ತಗೊಂಬಂದು ನನ್ ಕುತ್ತಿಗೆ ಮೇಲೆ ಆಯ್ಸು ಎಂ ಪಾಸಿಬಲ್ ದಟ್ ಈಸ್ ಮಿಸ್ಟರ್ ನಾಗರಾಜ್ ಕೊಡಪ್ಲಿ ನಾನು ಅಡ್ವೊಕೇಟ್ ಅಗ್ರಿಕಲ್ಚರಿಸ್ಟ್ ಆನ್ ಆರ್ಟಿಸ್ಟ್ ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗ ತಿಂದಿದ್ದವನು ಸಗಣಿ ತಿಂದು ಹೋಗಿದೀನಿ ನಮ್ಮ ಮನೆಯ ನೀನು ಪುತ್ತೂರಿನಾಗ ನಾಚಿಕ್ ಗೆಟ್ಟವನೇ ತೂ ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ ದರ್ಶನ್ ಫ್ಯಾನ್ಸ್ ಒಳ ಹಾಕ್ತಾನಂತ ಒಬ್ಬನ ಒಳ ಹಾಕ್ಸಲೇ ಗಣಸೆ ನೀನು ಇಲ್ಲಿ ಬರೋದು ಬೇಡ ಬೆಂಗ್ಳೂರಿಗೆ ಒಬ್ಬ ದರ್ಶನ್ ಫ್ಯಾನ್ಸ್ನ ಒಳ ಹಾಕ್ಸಿ ನೀನು ರಾಷ್ಟ್ರ ನಾಚಿಕ್ ಗೆಟ್ಟವನೇ ಮಾತಾಡ್ತೀಯಾ ಅವನ ಬೈಕ್ ಮಾತಾಡ್ತಿಯಾ ನಾನು ಏನೇನ್ ಕೆರಿ ನಾಟಿ ನಂದುಸ್ಕಲ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ